ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಮರಣದ ಹೆದರಿಕೆಯ ಸಂಕಟವು ಮರಣಕ್ಕಿಂತ ಘೋರ ಅಲ್ಲವೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮರಣ ಸಂಕಟಕ್ಕೂ ಮರಣದ ಹೆದರಿಕೆಯ ಸಂಕಟಕ್ಕೂ ಇರುವ ವ್ಯತ್ಯಾಸವನ್ನು, ಆ ಸಂಕಟದ ನಿವಾರಣೆಯ ದಾರಿಯನ್ನು ಈ ಪುಟ್ಟ ಕತೆ ತೋರಿಸುತ್ತದೆ. ಮಹಾರಾಜರೊಬ್ಬರಿಗೆ ಒಂದು ಕನಸು ಬಿತ್ತಂತೆ. ಕನಸಿನಲ್ಲಿ ಆಜಾನುಬಾಹುವಾಗಿದ್ದ ದಪ್ಪ ಮೀಸೆಯ ಕಪ್ಪು ವ್ಯಕ್ತಿಯೊಬ್ಬರು ಮಹಾರಾಜರಿಗೆ, ನೀವು ಇಲ್ಲೇನು ಮಾಡುತ್ತಿದ್ದೀರಿ? ನಾಳೆ ಸಂಜೆ 6 ಗಂಟೆಗೆ ನೀವು ನನ್ನೊಂದಿಗೆ ಬರಬೇಕಲ್ಲವೇ? ಸಿದ್ಧರಾಗಿರಿ, ಎಲ್ಲೆಲ್ಲೋ ಹೋಗಿ ಬಿಡಬೇಡಿ ಎಂದು ಹೇಳಿದ ಹಾಗಾಯಿತು. ಮಹಾರಾಜರು ಗಾಬರಿಯಾಗಿ ಮೇಲಕ್ಕೆದ್ದರು. ಮೈಯೆಲ್ಲ ಬೆವರುತ್ತಿತ್ತು. ತಕ್ಷಣ ರಾಜಪುರೋಹಿತರನ್ನು ಕರೆಸಿ ತಮ್ಮ ಕನಸಿನ ಅರ್ಥ ಏನೆಂದು ಕೇಳಿದರಂತೆ. ರಾಜಪುರೋಹಿತರು, ಇದು ಸಾವಿನ ಮುನ್ಸೂಚನೆಯೋ ಏನೋ, ಆದರೂ ಗ್ರಂಥಗಳನ್ನು ನೋಡಿ ಅರ್ಥವನ್ನು ಹುಡುಕುತ್ತೇನೆ ಎಂದರಂತೆ. ಮಹಾರಾಜರು ರಾಜ್ಯದಲ್ಲಿರುವ ಪಂಡಿತರನ್ನೆಲ್ಲ ಕರೆಯಿಸಿ ಚರ್ಚಿಸಿ ಕನಸಿನ ಅರ್ಥವನ್ನು ಪರಿಹಾರವನ್ನು ಸೂಚಿಸಿ ಎಂದು ಆಜ್ಞಾಪಿಸಿದರಂತೆ. ಬೆಳಗಾಗುವುದರೊಳಗೆ ನೂರಾರು ಪಂಡಿತರು ಬಂದರು. ತಾಳೆಗರಿಗಳ ಕಟ್ಟುಗಳನ್ನು ತಂದರು. ಅವರು ಅಧ್ಯಯನ ಮಾಡಿದ್ದೇ ಮಾಡಿದ್ದು. ಉದ್ವಿಗ್ನ ಮಹಾರಾಜರು ಶತಪಥ ಹಾಕಿದ್ದೇ ಹಾಕಿದ್ದು. ಮಧ್ಯಾಹ್ನವಾದರೂ ಪಂಡಿತರುಗಳು ಒಮ್ಮತಕ್ಕೆ ಬರಲಿಲ್ಲ. ಕನಸಿನ ಅರ್ಥವನ್ನು ಪರಿಹಾರವನ್ನು ಸೂಚಿಸಲಿಲ್ಲ. ಮಹಾರಾಜರಿಗೆ ದಿಕ್ಕೇ ತೋಚಲಿಲ್ಲ. ಆಗ ಅವರ ನಂಬುಗೆಯ ಆಳು ಬಂದು, ಮಹಾಸ್ವಾಮಿ, ಪಂಡಿತರುಗಳು ಒಮ್ಮತದ ತೀರ್ಮಾನಕ್ಕೆಂದೂ ಬರುವುದಿಲ್ಲ. ನೀವು ಸಾವಿನ ಕನಸನ್ನು ಕಂಡದ್ದು ಅರಮನೆಯಲ್ಲಿ. ಅರಮನೆಯಿಂದ ದೂರ ಹೋದರೆ ಸಾವಿನಿಂದ ಪಾರಾಗಬಹುದೇನೋ ಎಂದ. ಮಹಾರಾಜರು ತಕ್ಷಣ ತಮ್ಮ ರಾಜಾಶ್ವವನ್ನು ಏರಿ ಹೊರಟು ಬಿಟ್ಟರು. ಉದ್ವಿಗ್ನರಾಗಿದ್ದ ಮಹಾರಾಜರು ಗದ್ಗದ ಧ್ವನಿಯಲ್ಲಿ, ರಾಜಾಶ್ವವೇ, ಸಾವಿನಿಂದ ಪಾರಾಗುವ ಪರಿಹಾರವನ್ನು ಯಾರೂ ಸೂಚಿಸಲಾಗಲಿಲ್ಲ. ಈಗ ನೀನೊಬ್ಬನೇ ನನ್ನನ್ನು ಕಾಪಾಡಬಲ್ಲೆ. ನನ್ನನ್ನು ಅರಮನೆಯಿಂದ ದೂರ ಕರೆದುಕೊಂಡು ಹೋಗು ಎಂದರು. ಮಹಾರಾಜರ ಭಾವನೆ ಅರ್ಥವಾಯಿತೋ ಏನೋ ಎನ್ನುವಂತೆ ರಾಜಾಶ್ವ ಒಂದೇ ಸಮನೆ ಶರವೇಗದಲ್ಲಿ ಓಡತೊಡಗಿತು. ಹುಲ್ಲಿಗಾಗಲಿ ನೀರಿಗಾಗಲಿ ವಿಶ್ರಾಂತಿಗಾಗಲಿ ಎಲ್ಲೂ ನಿಲ್ಲಲಿಲ್ಲ. ಓಡೋಡಿ ಕಾಡಿನ ಒಂದು ಮರದ ಅಡಿಯಲ್ಲಿ ಹೋಗಿ ನಿಂತುಕೊಂಡಿತು. ಆಗ ಸಮಯ ಸಂಜೆ 6 ಗಂಟೆ. ಮಹಾರಾಜರು ಕುದುರೆಯಿಂದ ಕೆಳಕ್ಕೆ ಧುಮುಕಿ ನಿಟ್ಟುಸಿರು ಬಿಟ್ಟು, ಅರಮನೆಯಿಂದ ಅಂದರೆ ಸಾವಿನಿಂದ ಬಹಳ ದೂರ ಬಂದಿದ್ದೇನೆ, ನನ್ನನ್ನು ಸಾವಿನಿಂದ ಪಾರು ಮಾಡಿದ ನಿನಗೆ ನನ್ನ ನಮಸ್ಕಾರಗಳು ಎಂದು ಹೇಳಿ ದಣಿವಾರಿಸಿಕೊಳ್ಳಲು ನಿಂತರು. ಆಗ ಬೆನ್ನ ಮೇಲೆ ಯಾರೋ ಕೈ ಹಾಕಿದಂತಾಯಿತು. ತಿರುಗಿ ನೋಡಿದರೆ ಅದೇ ಆಜಾನುಬಾಹು ವ್ಯಕ್ತಿ.
ಆತ, ಇಂದು ಸಂಜೆ 6 ಗಂಟೆಗೆ ನಿಮ್ಮ ಸಾವು ಈ ಕಾಡಿನಲ್ಲಿ ಈ ಮರದಡಿಯಲ್ಲಿ ಆಗಬೇಕಿತ್ತು. ಆದರೆ ನಾನು ನಿನ್ನೆ ರಾತ್ರಿ ನಿಮ್ಮನ್ನು ಅರಮನೆಯಲ್ಲಿ ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ಅರಮನೆಯಲ್ಲಿರುವ ನಿಮ್ಮನ್ನು ಹೇಗೆ ಸಾವಿಗೀಡು ಮಾಡುವುದು ಎಂದು ಯೋಚಿಸುತ್ತಿದ್ದೆ. ನಿಮ್ಮ ರಾಜಾಶ್ವ ನಿಜಕ್ಕೂ ಅದ್ಭುತ. ನಿಮ್ಮನ್ನು ಇಷ್ಟು ದೂರ ಕರೆದುಕೊಂಡು ಬಂದು ನನ್ನ ಕೆಲಸವನ್ನು ಸುಲಭ ಸಾಧ್ಯ ಮಾಡಿತಲ್ಲ. ಅದಕ್ಕೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ಎಂದಾಗ ಮಹಾರಾಜರ ಮೈ ಬೆವರುತ್ತಿತ್ತು. ಅವರಿಗೇನು ಮಾಡಲೂ ತೋಚಲಿಲ್ಲ. ಅವರು, ಆಯಿತು, ಸಾವಿಗೆ ನಾನು ಶರಣಾಗುತ್ತಿದ್ದೇನೆ. ಆದರೆ ದಿನವಿಡೀ ನಾನು ಅನುಭವಿಸಿದ ಸಂಕಟವನ್ನು ಹೇಳಲಾರೆ. ಇದನ್ನು ತಪ್ಪಿಸಲು ಏನು ಮಾಡಬೇಕು ಎಂಬುದನ್ನಾದರೂ ಹೇಳು ಎಂದಾಗ ಆಜಾನುಬಾಹು, ಹುಟ್ಟಿದವರೆಲ್ಲರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಎಲ್ಲಿ ಓಡಿ ಹೋದರೂ ಸಾವಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಬದುಕಿರುವಷ್ಟು ದಿನ ಸಾರ್ಥಕವಾಗಿ ಬದುಕಬೇಕು ಎಂದರಂತೆ. ಮರಣದ ಹೆದರಿಕೆ ತರುವ ಸಂಕಟವು ಮರಣಕ್ಕಿಂತ ಘೋರ ಅಲ್ಲವೇ? ಮರಣದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಮನಸ್ಸು ಮಾಡಿದರೆ ಈ ಮರಣ ಸಂಕಟದಿಂದ ತಪ್ಪಿಸಿಕೊಳ್ಳಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.